ಗೊಬ್ಬರಗಳೆಲ್ಲ ಸಬ್ಸಿಡಿ ಇದೆ ಸರ್?
ಇಲ್ಲ, ಗೊಬ್ಬರಗಳೆಲ್ಲ ಸಫಿಷಿಯೆಂಟ್ ಆಗಿದೆ. DAP ಒಂದಿಲ್ಲ, ಇವತ್ತು ಬರುತ್ತೆ. 100 ಟನ್ಗೆ ಹೇಳಿದ್ದೀವಿ, 100 ಟನ್ ಹೇಳಿದ್ದೀವಿ, ಇವತ್ತು ಬರುತ್ತೆ.
100 ಟನ್ ಸರ್.
ಇವತ್ತಿಂದ ಬರೋದು ಸ್ಟಾರ್ಟ್ ಆಗುತ್ತೆ ಗೊಬ್ಬರ ಎಲ್ಲ. 100 ಟನ್ ಬರುತ್ತೆ. ಎಲ್ಲ ರೈತರಿಗೂ ಬೇಕಾಗಿದೆ. ಅದರಿಂದ ಸ್ವಲ್ಪ ಕಮ್ಮಿಯಾಗಿ ರೈತರಿಗೆಲ್ಲ ಕೊಡೋಣ ಅಂತ ಒಂದು ಉದ್ದೇಶದಿಂದ ಒಂದು 100 ಟನ್ಗೆ ಆರ್ಡರ್ ಮಾಡಿದ್ದೀವಿ. 100 ಟನ್ ಇದು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ಬರೋದು ಸ್ಟಾರ್ಟ್ ಆಗುತ್ತೆ. ಎಷ್ಟೊತ್ತಿಗೆ ಬರ್ಬೋದು ಸರ್ ಇವತ್ತು ಲೋಡು?
ಇವಾಗ ಮಧ್ಯಾಹ್ನ ಮಧ್ಯಾಹ್ನ
ಮಧ್ಯಾಹ್ನ ಬರುತ್ತೆ ಲೋಡು. ಇವಾಗ ಬರುತ್ತೆ, ಒಂದು 2 ಗಂಟೆ 3 ಗಂಟೆಗೆ ಬರ್ಬೋದು ಲೋಡು ಬರುತ್ತೆ. ಇನ್ನು ಸ್ಟಾಕಿಗೆ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ನಮಗೆ, ಸ್ಟಾಕ್ ಜಾಸ್ತಿ ಆಗ್ಬಿಟ್ಟು ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ.
ಹೌದು ಸರ್.
ಅದಕ್ಕೆ ತರಿಸೋದು ಸ್ವಲ್ಪ ಇದಾಗಿದೆ. ಎಲ್ಲ ಸ್ವಲ್ಪ ಸೇಲ್ ಆಗ್ತಾ ಇದ್ದಂಗೆ ತರಿಸ್ತಾ ಇದ್ದೀವಿ, ಯಾಕಂದರೆ ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ. ಅದರಿಂದ ಸ್ವಲ್ಪ ಬೇರೆ ಜಾಗನೂ ಸ್ವಲ್ಪ ವ್ಯವಸ್ಥೆ ಮಾಡಬೇಕು ಅಂತಿದ್ದೀವಿ, ಮಾಡ್ತೀವಿ. ಗೊಬ್ಬರ ಎಲ್ಲ ಸಫಿಷಿಯೆಂಟ್ ಆಗಿದೆ, ಎಲ್ಲ ಗೊಬ್ಬರಗಳು ಇದಾವೆ, ಏನು ಸಮಸ್ಯೆ ಇಲ್ಲ. DAP ಒಂದು ಇವಾಗ ಬರುತ್ತೆ.
ಔಷಧಿಗಳು ಯಾವತ್ತು ಸರ್ ಓಪನ್ ಅಲ್ಲಿ?
ಔಷಧಿಗಳು ನಾವು ನೆಕ್ಸ್ಟು ಕಮಿಟಿ ಮೀಟಿಂಗ್ ಕರೆದು, ಕಮಿಟಿ ಮೀಟಿಂಗಲ್ಲಿ ಅದು ನಮಗೆ ಆ ಔಷಧಿಗಳು ಹೆಂಗಂದ್ರೆ ಡಿಸ್ಕೌಂಟ್ ರೇಟ್ಗಳೆಲ್ಲ ಇರ್ತವೆ ಕಂಪ್ನಿಯಿಂದ. ನಾವು ಅದನ್ನು ತೀರ್ಮಾನ ಮಾಡಿಕೊಂಡು ಕಮಿಟಿನಲ್ಲಿ ಯಾವ ರೇಟ್ ನಾವು ಇಡಬೇಕು, ಏನು ಆಚೆ ಹೆಂಗೆ ರೇಟ್ ಇದೆ, ನಾವು ಡಿಸ್ಕೌಂಟ್ ರೇಟಲ್ಲಿ ಹೆಂಗೆ ಕೊಡಬೇಕು ಅನ್ನೋದನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಎಲ್ಲ ಜಾಗಕ್ಕಿಂತ ನಮ್ಮ ಹತ್ರ ಕಮ್ಮಿಯಾಗಿ ಸಿಗುತ್ತೆ, 100% ಕಮ್ಮಿ ಆಗುತ್ತೆ. ಮೇಯ್ನ್ ನಮ್ಮ ಕಾನ್ಸಂಟ್ರೇಷನು ಟಾಟಾ ಕಂಪ್ನಿದು ಒಳ್ಳೆ ಇದಿದೆ, ಟಾಟಾ ಕಂಪ್ನಿದನ್ನು ಮಾಡ್ತಾ ಇದ್ದೀವಿ.
ಸರ್, ಷೇರ್ದಾರರೇ ಇದು ನೋಂದಣಿ ಮಾಡಿಸ್ತಾ ಇದೆ ಸರ್ ಹೊಸದಾಗಿ.
ಇಲ್ಲ, ಮಾಡ್ತೀವಿ, ಶೇರ್ದಾರ್ ಮಾಡಿಸ್ತೀವಿ. ಯಾಕಂದರೆ ಮೊನ್ನೆ ನಿಲ್ಸಿದ್ವಿ, ಯಾಕಂದರೆ ಈ ID ಕಾರ್ಡ್ಸ್ದು ಸಮಸ್ಯೆ ನಮಗೆ. ಇವಾಗ ಇವತ್ತೊಂದು ಬರುತ್ತೆ, ನಾಳೆ ಒಂದು ಬರುತ್ತೆ, ಎಲ್ಲ ಹಂಗೆ ಮಾಡ್ಸೋಕ್ಕಾಗಲ್ಲ. ಒಂದ್ಸಲಿ ಸ್ಟಾರ್ಟ್ ಮಾಡ್ತೀವಿ, ಒಂದು 3 ತಿಂಗಳು ಎಷ್ಟು ಶೇರ್ದಾರ್ ಬರ್ತಾರೋ ಅಷ್ಟು ID cards ಒಂದೇ ಸಲ ಮಾಡಿಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾವು ಆ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡಿದ್ದೀವಿ ಅಷ್ಟೇ.
ಇವಾಗ ಜಮೀನು ಇಲ್ಲದೆ ಇರ್ತಾರೆ ನಮ್ಮಂಥವ್ರು, ಅವಾಗ ಹೇಗೆ ಮಾಡ್ತಾರೆ?
ಇಲ್ಲ, ಜಮೀನು ಇಲ್ಲದೆ ಇದ್ರೆ ಸೊಸೈಟಿನಲ್ಲಿ ಕೊಡೋಕೆ ಬರೋದೇ ಇಲ್ಲ, ಕಾನೂನಲ್ಲೇ ಇಲ್ಲ. ಕಾನೂನಲ್ಲೇ ಬಂದ್ಬಿಟ್ಟು ಜಮೀನು ಇಲ್ಲದೆ ಇರೋರಿಗೆ ಸೊಸೈಟಿನಲ್ಲಿ ಶೇರ್ ಕೊಡೋದಕ್ಕೆ ಬರೋದಿಲ್ಲ. ನಿಮಗೆ ಮಿನಿಮಮ್ 20 ಗುಂಟೆ ಪಾಣಿ ಇರಲೇಬೇಕು. ಸೊಸೈಟಿಯಲ್ಲಿ ಶೇರ್ ಸಿಗ್ಬೇಕಂದ್ರೆ ನಮ್ಮ ಬೈಲಾ ಪ್ರಕಾರವಾಗಿ 20 ಗುಂಟೆ ಪಾಣಿ ಇರಲೇಬೇಕು. ಆ 20 ಗುಂಟೆ ಪಾಣಿ ಇದ್ರೆ ಮಾತ್ರನೇ ನಿಮಗೆ ಶೇರ್ ಸಿಗೋದಿಲ್ಲ.
ನೀವು ಅಧ್ಯಕ್ಷರಾದ್ಮೇಲೆ ಈಗ ಈ ಗೊಬ್ಬರಗಳು ಎಲ್ಲ ಜಾಸ್ತಿ ಆಗಿದೆ.
ಇಲ್ಲ, ಕೆಲಸ ಮಾಡಿದ್ರೆ ಯಾರು ಬೇಕಾದ್ರೂ ಕೆಲಸ ಮಾಡೋರಿದ್ರೆ ಕೆಲಸ ಮಾಡಿದ್ರೆ ಯಾರು ಮಾಡಿದ್ರು ಬರುತ್ತೆ. ಕೆಲಸ ಮಾಡೋಕೆ ಸುಮ್ಮನೆ ಕುತ್ಕೊಂಡು ಟೇಬಲ್ ಮೇಲೆ ಪೆನ್ನು ಬುಕ್ ಎತ್ಕೊಂಡು ನೋಡ್ಕೊಂಡು ಹೋಗ್ಕೊಂಡು ಕಾಫಿ ಕುಡ್ಕೊಂಡು ಹೋದ್ರೆ ಯಾರು ಮಾಡಿದ್ರು ಆಗೋದಿಲ್ಲ. ಕೆಲಸ ಮಾಡಿದ್ರೆ ಆಗುತ್ತೆ.
ಫೈಲ್ಗಳು ಸೈನ್ ಮಾಡ್ಬೇಕಾದ್ರೆ ಬೆಂಗಳೂರಿಂದ ಬರ್ತೀರಿ ನೀವು ಎಮರ್ಜೆನ್ಸಿಗೆ.
ಹೌದು, ಅಲ್ಲಿಂದ ಬಂದು ಇವಾಗ ನೋಡಿ, ಇವಾಗೆಲ್ಲ ಚೆಕ್ಸು ಫೈಲು ಎಲ್ಲ ಸೈನ್ ಮಾಡಿದೆ, ಎಲ್ಲ ಮಾತಾಡಿದೆ, ಏನೇನು ಅಂತ ಲಿಸ್ಟ್ ಮಾಡಿದ್ರು, ಡಿಸ್ಕಷನ್ ಮಾಡಿದೆ, ಎಲ್ಲ ಓಕೆ ಮಾಡಿದೆ, ಹೋಗ್ತಾ ಇರ್ತೀವಿ ಅಷ್ಟೇ. ಅದು ಪಾಟ್ಗೆ ಅದು ನಡೀತಾ ಇರುತ್ತೆ. ಎಲ್ಲ ಕ್ಯಾಮ್ರಾಗಳಿದ್ದಾವೆ, ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ ನಾನು, ಆನ್ಲೈನಲ್ಲಿ ಕ್ಯಾಮ್ರಾ ನೋಡ್ತಾ ಇರ್ತೀನಿ, ಏನು ನಡೀತಾ ಇದೆ, ಹೆಂಗೆ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ. ಹೊಸಬರು ಕೆಲಸ ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ, ಕೆಲಸ ಮಾಡ್ತಾ ಇದ್ದಾರೆ. ಬುಕ್ಸು ಸ್ಟೋರ್ ಇದೆ. ಆಮೇಲೆ ನಾವು ಇವಾಗ ಜನೌಷಧಿ ಕೇಂದ್ರ ಮಾಡಿದ್ದೀವಿ.
ಜನ.
ಇಲ್ಲ, ಇದು ಪೆಸ್ಟಿಸೈಡ್ಸು ಮಾಡಿದ್ದೀವಿ. ಇನ್ನು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಲ್ಲ. ಅದು ದುಡ್ಡು ಬೇರೆ ಇಲ್ವಲ್ಲ ನಮ್ಮ ಹತ್ರ, ಕಮ್ಮಿ ಇತ್ತು ದುಡ್ಡು, ಅದರ ಇದರಲ್ಲೇ ರೊಟೇಷನ್ ಮಾಡಿ ಅದಕ್ಕೆ ಹಾಕ್ಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.